ಎಲ್ರಿಗೂ ನಮಸ್ಕಾರ, welcome back to my vlog. ಬನ್ನಿ, ಇವತ್ತು ಒಂದು ಅದ್ಭುತವಾದ ಪ್ಲೇಸಿಗೆ ಹೋಗೋಣಂತೆ ಬಾನೆ. ಆಲ್ದೂರಿಂದ ನಾನು ಹೋಗ್ತಿರೋ ಪ್ಲೇಸಿಗೆ 60 ಕಿಲೋಮೀಟರ್ಸ್ ಆಗುತ್ತೆ. ಬನ್ನಿ, ಇವಾಗ ಸಿದ್ಧಾರ್ಥ್ ಕೆಫೆ ಬಂದಿದೆ, ಒಂದು ರೌಂಡ್ ಹಂಗೆ ವಿಸಿಟ್ ಹಾಕೋ ಬರೋಣ. ಸುಮ್ಮನೆ ಒಂದು ರೌಂಡ್ ಹೋಗಿ ಬರೋಣ. ಇಲ್ಲೇನು ಇದ್ದಿದ್ಯಾ? ಸಖತ್ತಾಗಿದೆಲ್ಲ.
ಇದು ಒಳಗೆ ಅಂಡರ್ಗ್ರೌಂಡ್ ಇದೆ ಕಣ, ಗುಹೆ ಇದೆ. ಕಾಫಿ ಗೀಫಿ ಎಲ್ಲ ಕೊಡೋದು ಕ್ಲೋಸ್ ಮಾಡಿದ್ದಾರೆ.
ಇವಾಗ ಮೂಡಿಗೆರೆಗೆ ಬಂದಾಯಿತು. ಇವಾಗ ಮೂಡಿಗೆರೆಯಿಂದ ಬಣ್ಕಲ್ಲಿಗೆ ಹೋಗ್ತಾ ಇದೀವಿ. ಎಂತ ಕರ್ವ್ ಇದೆ ಬ್ರದರ್. ಇವಾಗ ಬಣ್ಕಲ್ಲಿಂದ ಕೊಟ್ಕೆರೆಗೆ ಹೋಗ್ತಾ ಇದ್ದೀವಿ. ರೈಟ್ ಅಲ್ಲ? ರೈಟ್ ತಗೋಬೇಕಲ್ಲ?
ಹಾಂ, ಇದು ಯಾವ್ದು ರೋಡ್?
Right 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 right
ಹೊರನಾಡಿಗೆ ಹೋಗ್ಬೋದು ಈ ಕಡೆ ಹೋದ್ರೆ.
right right. ಏನು? Hello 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 ಅಂದರೆ ಮಾತಾಡ್ತವ ಇಲ್ಲ. ಜವಳಿ ಅಶ್ವಮೇಧ ಕಮಿಂಗ್. ಅಶ್ವಮೇಧ ಮೇಧ ಇಲ್ಲೇ ಪಕ್ಕ ರೈಟ್ ಅಲ್ಲ?
ಹಾಂ, ಇದೆ ಜವಳಿ ಕಿಂಡಿ.
ರೈಟ್ ರೈಟ್. ಜವಳಿ ತಿಂಡಿ ಫುಲ್ ಬಾಗ್ಲಾಕ್ಬಿಟ್ಟವ್ರೆ. ಒಳ್ಳೆ ಸ್ಪಾಟ್ ಸಿಗ್ಬೋದು ಅನ್ಕೊಂತೀನಿ. ಮೇಲೆಲ್ಲ ಸೂಪರ್ ಇದಲ್ಲ, ಅಲ್ಲಿ ನೋಡಿ, ಅಲ್ಲಿ ತೋರಿಸಿ. ಸೂಪರ್ ಇದೆ ಅಲ್ಲ, ಸಕ್ಕತ್ತಾಗಿದೆ ಅಲ್ಲ ಅದು. ಮೇಲ್ಗಡೆ ಬಿಟ್ಟರೆ ಹೋಗ್ಬೋದು. ಹೋಗ್ಬೋದಾ? ಕರೆಂಟ್ ಗಿರೆಂಟ್ ಹಾಕಿರ್ಬಾರ್ದು, ಹೋಗ್ಬೋದು. ಒಳ್ಳೆ ಟೀ ಎಸ್ಟೇಟ್ ಇದು. ಯಾವುದು
ಸಖತ್ತಾಗಿದೆ,
ಹೋಗಿದ್ದಾರೆ ನೋಡಿ, ಇಬ್ರು ಬ್ರದರ್ಸ್ ನೋಡಿ, ಮೇಲೆ ಹೋಗ್ತಾ ಇದ್ದಾರೆ. ಇಬ್ರು ಬ್ರದರ್ಸ್ ಇದ್ದಾರೆ. ಕೆಳಗೂರು ಟೀ ಎಸ್ಟೇಟು
ಚೆನ್ನಾಗಿದೆ ಅಲ್ಲ?
ಒಳ್ಳೆ ಸ್ಪಾಟ್ ಇದು.
ಲಾಂಗ್ ಯೂಟರ್ನ್.
ಈಗ ಎಕ್ಸಾಕ್ಟಾಗಿ ರಾಣಿ ಝರಿ ವ್ಯೂ ಪಾಯಿಂಟಿಗೆ ಹೋಗ್ತಾ ಇದೀವಿ. ಈ ಕಡೆ ರೈಟ್ ಅಲ್ಲ, ರೈಟ್. ಓಕೆ, ವ್ಯೂ ಸೂಪರ್ ಅಲ್ಲ,
ಓ ಸೈ.
ಸೈಕ್ ವ್ಯೂ, ಸೈಕ್ ಸೂಪರ್, ಒಳ್ಳೆ ಒಳ್ಳೆ ವ್ಯೂ. ಹಾಯ್.
ಒಳ್ಳೆ ಬಾರಿ.
ವೀಕೆಂಡ್ ಅಲ್ಲಿ ಇಲ್ಲೇ ಟ್ರಿಪ್ ಮಾಡೋದು.
ಹಾಂ
ಏನ್ ನಿನ್ನೆಯಿಂದ ಮೊನ್ನೆಯಿಂದ ಬಂದಿಲ್ಲ, ಸಾಯಲಿ ಅನ್ಬಿಟ್ಟು ಹೋಗಿ ಬರಕ್ ಬೇಜಾರಾಗುತ್ತೆ.
ಓ
ಬೇಜಾರು ಸರ್ ಅಲ್ಲಿ.
ಅಂದ್ರೆ ಡೀಸೆಲ್ ಎಲ್ಲ ಉಳಿತದೆ, ಏನು ಆಗಲ್ಲ.
ಹಾಂ,
ಹಾಂ
ಒಂದೇ ಆದ್ರೆ ಗಾಡಿ ಸಿಕ್ಕಾಪಟ್ಟೆ ಗುಳಿ ಆಗುತ್ತೆ.
ಹಾಂ.
ಹೌದೌದು.
ಆಟೋದವರು ಫುಲ್ ಆಫ್ ರೋಡಿಂಗ್ ಮಾಡ್ತಿದ್ದಾರೆ. ನಾವು ಬೇಡ ಹಂಗೆ ನಡ್ಕೊ ಹೋಗ್ತೀವಿ ಅಂದ್ರೂ ಫ್ರೀಯಾಗಿ ಕರ್ಕೊ ಹೋಗ್ತೀನಿ ಅಂತ ಹೇಳಿದರು. ಸಂದೀಪ್ ಅಂತ ಇವ್ರು ನಮಗೆ ಹೆಚ್ಚು ಕಮ್ಮಿ ಅಂದರೆ ಒಂದು 3ರಿಂದ 4 ಕಿಲೋಮೀಟ್ರು ಕೆಳಗಿಂದ ಕರ್ಕೊಂಬಂದಿದ್ದಾರೆ. ನಾನು ಪಾರ್ಕಿಂಗ್ ಮಾಡಿದ್ನಲ್ಲ ಅಲ್ಲಿಂದ ಇಲ್ಲಿ ತನಕ ಕರ್ಕೊಂಬಂದ್ಬಿಟ್ಟಿದ್ದಾರೆ. Bro thank you. ಹೆಂಗಿದೆ ಗೊತ್ತಾ, ಇಲ್ಲಿ ಯಾರ್ಯಾರು ಆಫ್ ರೋಡ್ ಮಾಡ್ತೀನಿ ಅಂದರೆ ಅವರಿಗೆಲ್ಲ ನೆಕ್ಸ್ಟ್ ಲೆವೆಲ್ ಇದು. ಒಳ್ಳೆ ಆಫ್ ರೋಡಿಂಗ್ ಮಾಡ್ಬೋದು. ಎಂಥ ಡೀಪ್ ಇದೆ ನೋಡಿ ಇದು. ಹೆಚ್ಚು ಕಮ್ಮಿ ಅಂದರೆ ಎರಡು ಅಡಿ ಇದೆ ಅಲ್ಲ, 2 ಅಡಿ ಇದೆ, 2 ಅಡಿ ಡೀಪ್ ಇದೆ ಅದು.
ಎರಡು ಇದೆ.
ಒಂದು ಚೈನ್ ಮಾಡ್ಕೊಬರ್ಕಿತ್ತು, ಸ್ಲಿಪ್ಪರ್ ಮಿಸ್ ಆಯ್ತು. ಹ್ಞೂ, ಇದು ಶೂಸ್ ಹಾಕೋರ್ಕಿತ್ತು. ಹಾಂ, ಫೋರಲ್ಲಿ ಇದ್ದಿದ್ರೆ ಪಕ್ಕ ಹಚ್ತದೆ.
ಇದ್ದಿದ್ರೆ ಬರಲ್ಲ.
ಜೀಪ್ ತರ್ಬೋದಿತ್ತು ನಾವು, ಇಲ್ಲೆಲ್ಲ ಒಂದು ಸ್ವಲ್ಪ ಹಚ್ಬೋದಿತ್ತು.
ಈ ಟೂ ವೀಲ್ ಹೋಗಲ್ವಾ ಅಂತ.
ಹೋಗುತ್ತೆ ನೋಡಿ. ಇಲ್ಲಿ ಕಾರ್ ಬರಲ್ಲ, ಕಾರ್ ಯಾವುದೇ ಕಾರಣಕ್ಕೂ ಬರಲ್ಲ.
ಕಾರ್ ಯಾವುದೇ ಕಾರಣಕ್ಕೂ ಬರಲ್ಲ.
ಪಿಕಪ್ ಇದೆಯಲ್ಲ, ಪಿಕಪ್ ಮಾತ್ರ 100ಗೆ 100.
ಹಚ್ಚಿದ್ರು ನೋಡೋಣ. ಇಲ್ಲ ಬ್ರದರ್, कहाँ से, कहाँ से तुम? ಕನ್ನಡ ಅವ್ರ ಹಿಂದಿ?
ಕನ್ನಡ.
ಕನ್ನಡ. ಕನ್ನಡ ಬರುತ್ತಾ? ಇದೇ ಊರಾ? ಎಲ್ಲಿ ಇದೇ ಊರಂದರೆ ಆ ಕಡೆ ಅಂಗಡಿ ಇದೆಯಲ್ಲ, ಹೌದಾ?
ಅಂಗಡಿ ಇದೆಯಲ್ಲ,
ಓಕೆ.
ಹೋಗ್ತಿದ್ದಾರೆ.
ಅಜ್ಜಿಗಳೆಲ್ಲ ನಡ್ಕೊ ಹೋಗ್ತಾರೆ. ಆಫ್ ರೋಡ್ ಮಾಡೋರಿಗಂತೂ ಒಳ್ಳೆ ಸ್ಪಾಟ್ ಇದು ಅಲ್ಲ. ಆ ಜಾಗ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ ಅದು. ಅಲ್ಲೊಂದು ವ್ಯೂ ಮಾತ್ರ ಸೂಪರ್ ಆಗಿದೆ, ಸೂಪರ್. ಅದು ಆ್ಯಕ್ಚುಲಿ ಅದು ಸೂಪರು.
ನೋಡಿ.
ಎಲ್ಲಿದೆಯಲ್ಲ
ಅಲ್ಲಿ ಹೋಗಲ್ಲ.
ಅಲ್ಲಿ ಹೋಗೋಕ್ಕಾಗಲ್ಲ, ಎಲ್ಲ ಇಲ್ಲಿದ್ದಾರೆ. ಸಖತ್ತಾಗಿದೆ ಮಾತ್ರ ವ್ಯೂ, ಸಖತ್ತೈತಲ್ಲ, ಸಖತ್ತಾಗಿದೆ. ಹೂ ಫುಲ್ ಪಾತಾಳ ನೇತ್ರಾವತಿ ನೀ
ಫೋಟೋ, ಒಳ್ಳೆ ಫೋಟೋ ಸಿಗುತ್ತೆ. ವಿಡಿಯೋ ಮಾಡ್ಬೇಕಾ?
ನೆಕ್ಸ್ಟ್ ಲೆವೆಲ್ ಇದೆ. ನಡ್ಗು ನಡ್ಗು ಹೋಗ್ಬೇಕು ಹಿಂಗಿದೆ ಬ್ರೋ. ಏನು ಪಾತಾಳ ಗುರು ಇದು. ಬ್ರದರ್ಸ್ ಫುಲ್ ಎಲ್ಲ ಜಾಲಿ ಮಾಡ್ತಾರೆ.
ಸೂಪರ್ ಇದೆ. ಹೆಂಗಿದೆ, ನೆಕ್ಸ್ಟ್ ಲೆವೆಲ್ ಇದೆ ಅಲ್ಲ? ಸೂಪರ್. ಇಂಥ ಡೀಪ್ ಫಾರೆಸ್ಟ್ ಇದು. ನೆಕ್ಸ್ಟ್ ಲೆವೆಲ್ ಇದೆ ಅಲ್ಲ, ಸಿಕ್ಕಾಗಿದೆ, ನೆಕ್ಸ್ಟ್ ಲೆವೆಲ್ ಇದೆ. ನೀವು ಬನ್ನಿ ನಿಮ್ಮ ಫ್ಯಾಮಿಲಿ ಜೊತೆ ಇಲ್ಲ ನಿಮ್ಮ ಫ್ರೆಂಡ್ಸ್ ಜೊತೆ. ಆಫ್ ರೋಡಿಂಗ್ ಅಂತೂ ಮಾಡೋಕ್ಕೆ ನೆಕ್ಸ್ಟ್ ಲೆವೆಲ್ ಇದೆ ಮಾತ್ರ. ನಿಮ್ಮ ಓನ್ ವೆಹಿಕಲಲ್ಲಿ ಬನ್ನಿ, ಬಂದರೆ ಜೀಪಲ್ಲಿ ಬನ್ನಿ ಇಲ್ಲ ಬೈಕಲ್ಲಿ ಬನ್ನಿ, ಕಾರಲ್ಲಂತೂ ಬರೋಕ್ಕೆ ಹೋಗ್ಬೇಡಿ ಬ್ರೋ. ಇದು ಹೆಂಗಾಗಿರ್ಬೋದಲ್ಲ, ನೆಕ್ಸ್ಟ್ ಲೆವೆಲ್ ಇದೆ ಮಾತ್ರ.
ಆ ವ್ಯೂ ಅಲ್ಲಿ ಸೈಕಿದೆ.
ನಮ್ಮ ಹಾಂ ಅದ ಅಲ್ಲ, ಹಾಂ ಅದು ಕರೆಕ್ಟಾಗಿ ಏನು ಬಂದು ಒಳ್ಳೆ ಹಾಂ
ಕರೆಕ್ಟಾಗಿ ನಮ್ಮ ಕಣ್ಣಲ್ಲಿ ಪಾಯಿಂಟ್ ಮಾಡೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಡೀಪ್ ಇದೆ.
ಸಖತ್ತಾಗಿದೆ ಎಲ್ಲ. ಎಡ್ಜಸ್ ಅಂತೂ ಒಳ್ಳೆ ಒಳ್ಳೆ ತೋರಿಸಿ.
ಇದನ್ನು ತೋರ್ಸೋಣ
ಎಡ್ಜಸ್ ನೋಡಿ ಬ್ರೋ ಹೆಂಗಿದೆ, ನೆಕ್ಸ್ಟ್ ಲೆವೆಲ್ ಇದೆ. ಹಾಂ ಸೂಪರ್.
ನೋಡೋಣ.
ಕಲ್ಲು ಎಸಿಬೇಕಾ?
ಹಾಂ,
ಕಲ್ಲೇ ಅಂತ ಎಸಿದೀವೋ ಗೊತ್ತಿಲ್ಲ. ನೆಕ್ಸ್ಟು ಲೆವೆಲ್ ಇದೆ ಮಾತ್ರ,
ಇಲ್ಲಿಂದ ಕಲ್ಲಿಗೊಂದು 200 ಮೀಟ್ರ್ ಇಲ್ವಾ?
ಇರ್ಬೋದು.
ಶೇ ಇದೆ ಮಾತ್ರ.
ನೆಕ್ಸ್ಟ್ ಲೆವೆಲ್ ಇದೆ ಮಾತ್ರ. ವೀಡಿಯೋ ತೆಗಿಯೋಕ್ಕೆ ಕಣ್ಣಂತೂ ಸಾಲಲ್ಲ.
ಡ್ರೋನ್ ಆಗ್ಬಿಟ್ಟಿದ್ರೆ ಅಲ್ಲಿ ತನಕನೂ ಆ ಕಲ್ಲು ತನಕ ತಗೊಂಡೋಗ್ಬಿತ್ತು ಡ್ರೋನ್ ಅಲ್ಲ.
ಡ್ರೋನ್ ಶಾಟ್ ತೆಗಿಬೇಕಿತ್ತು.
ಹ್ಞೂ, ಇಲ್ಲಿ ಇಲ್ಲಿ ನಿಂತ್ಕ ನೀನು, ನಾನು
ನೆಕ್ಸ್ಟ್ ಲೆವೆಲ್. ಇವಾಗ ನೋಡಿ, ಇವಾಗ ಸ್ಮೋಕ್ ಹೊಡಿತಿದೆ,
ಹ್ಞೂ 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 ಬರ್ತಿದ್ಯಾ? ಆಮೇಲೆ
ಒಳ್ಳೆ ಸ್ಮೋಕ್ ಹೊಡಿತಿದೆ. ಇದೊಂದು ಮಾತ್ರ ಆರಾಮಾಗಿ ಸಖತ್ತಾಗಿ ಲೆಜೆಂಡ್ ಥರ ಸಿಂಗಲ್ಲಾಗಿ ಮೇಯ್ತಾ ಇದೆ. ಇದ್ರಕ್ಕಿಂತ ಪೀಸ್ ಲೈಫ್ ಇದೆಯಾ ಇನ್ನೊಂದು ನೋಡಿ.
ಇಷ್ಟೆಲ್ಲ ಮೇಯ್ದ್ರು ಖಾಲಿ ಆಗಲ್ಲ.
ಪಾತಾಳ
ಮರ ಎಲ್ಲ ಮೇಲ್ಗಡೆಯಿಂದ ನಾವು ನೋಡ್ತಾ ಇದೀವಲ್ಲ.
ಶಾರ್ಟ್ ಕಟ್ ಅವ್ರು ಅದ್ರಲ್ಲಿ ಹೋದ್ರೆ ನಾವು ಶಾರ್ಟ್ ಕಟ್ಟಲ್ಲಿ ಹೋಗ್ತೀವಿ. ಮಳೆ ಮಳೆಯಲಿ ಜೊತೆಯಲಿ ಅಂತ ಹಾಡು ಹೇಳಿ.
ಇನ್ನು ಸುಮಾರು ದೂರ ಇದೆಯಾ ಅಂತ?
ಆ?
ಇನ್ನು ಸುಮಾರು ದೂರ.
ಸುಮಾರು ದೂರ ಇದೆ ಸ್ವಾಮಿ, ಒಂದು 3ರಿಂದ 4 ಕಿಲೋಮೀಟ್ರ್ ಅಲ್ಲ ನಡೆಯೋದಕ್ಕೆ? ಕರೆಕ್ಟ್ 3ರಿಂದ 4 ಕಿಲೋಮೀಟ್ರ್ ಆಯಿತು ನಡೆಯೋದಕ್ಕೆ.
ಗೊತ್ತಾಗಲ್ಲ ಆದ್ರೆ, ಗೊತ್ತಾಗಲ್ಲ ಆದ್ರೆ.
ಹಾಂ ಹಾಂ, ಮತ್ತೆ ವಾಪಸ್ ಹೋಗ್ತಾ ಇದ್ದೀವಿ.
ಎಲ್ಲ
ಫಾಲ್ಸ್ ಎಲ್ಲೋಯ್ತು ಅಂತಲೇ ಗೊತ್ತಾಗ್ಲಿಲ್ವಲ್ಲ.
ಅಲ್ಲಿ ಕಾರ್ ನಿಲ್ಸಿದ್ವಲ್ಲ,
ಹಾಂ
ಅದಕ್ಕಿಂತ ಕೆಳಗೆ ಅವನು ಹೇಳಿದ್ದು.
ಹಾಂ,
ಇವಾಗ ನಾವು ಪೂರ ಕೆಳಗೆ ಹೋದರೆ ಎಲ್ಲಿ ಸಿಗುತ್ತೆ ಗೊತ್ತಿಲ್ಲ, ಯಾರು ಇಲ್ಲೂ ಇಲ್ಲ, ಕೇಳೋಣ.
ಇಲ್ಲೇ ಎಲ್ಲ ಫಾಲ್ಸ್ ಇದೆ ಅಂದರು. ಇವಾಗ ಫಾಲ್ಸಿಗೆ ಹೋಗೋಕೆ ನೋಡ್ತಿದ್ವಿ. ಫಾಲ್ಸ್ ಫಾಲ್ಸ್ ಹಾಂ ಹಾಂ ಹಾಂ, ಲಾಸ್ಟ್ ಅಂಗಡಿ ಹತ್ರ. ಹಾಂ, ಓಕೆ, ಸರಿ ಸರಿ, thanks. ಹಾಂ, ಅಂತೂ ಫೈನಲಿ ಫಾಲ್ಸಿನ ರೋಡ್ ಸಿಕ್ತು. ನಿಲ್ಸೋಣ.
ಎಲ್ಲಿ ನಿಲ್ಸೋಣ? ಅಲ್ಲಿ ನಿಲ್ಸಲ್ಲ, ಇಳಿಬೋದಾ?
ಫಾಲ್ಸ್ ಎಲ್ಲೇ ಇಲ್ಲೇ 1 ಕಿಲೋಮೀಟರ್ ಇದೆಯಲ್ಲ ಫಾಲ್ಸ್.
ಇದು ನೋಡಿದ್ಯಲ್ಲ,
ಹಾಂ, ಇಲ್ಲೇ ಇದೆ. ಹೋಗ್ಬೋದಾ ರೋಡ್ ಹತ್ರ?
ಕೇಳೋಣ.
ಹೋಗ್ಬೋದು ಅನ್ಸುತ್ತೆ. ಹೊಡೀರಿ ಹೊಡೀರಿ, ಹೋಗುತ್ತೆ ಹೋಗುತ್ತೆ ಅನ್ಕಂತೀನಿ. ಫಾಲ್ಸ್ ಫಾಲ್ಸ್ ಇದೆ, ಕೊಡಿಗೆ ಫಾಲ್ಸ್ ಅಂತ
ಅಲ್ಲ, ಮುಂದೆ ಇರೋದು ಕೊಡಿಗೆ ಫಾಲ್ಸ ಏನು?
ಇದೆ. ಇದೆ ಲೆಫ್ಟು, ಲೆಫ್ಟ್ ಇದೆ ಅನ್ಸುತ್ತೆ, ಗೊತ್ತಿಲ್ಲ.
ಇವಾಗ ಇಲ್ಲ.
ಇದೆ ಲೆಫ್ಟಾ ಇಲ್ಲ ರೈಟಾ ಅಂತ ಗೊತ್ತಾಗ್ತಿಲ್ಲ. ಮೋಸ್ಟ್ಲಿ ಲೆಫ್ಟ್ ಇರ್ಬೋದಾ ಅಂತ ನೋಡೋಣ. ಬಂದಿಲ್ಲ.
30 ರೂಪಾಯಿಗೆ ಫುಲ್ಲು.
ಇಲ್ಲಿ ಏನೋ ಬೀಸ್ತವ್ರೆ, ತಿನ್ಕೋಗೋಣ.
ಏ, ಅಲ್ಲೇ ಫಾಲ್ಸು.
ಏನ್ ತಿನ್ನೋಣ?
ನೆಕ್ಸ್ಟ್ ಲೆವೆಲ್ ಇದೆ ಫಾಲ್ಸು.
ಒಳ್ಳೆ ಫೋಟೋ ಶೂಟ್ ಮಾಡೋಣ ಬಾ. ತಿನ್ನೋಣ ಏನು ಬೇಕಾ?
ತಿನ್ನೋಣ ಏನಾರ?
ನಡಿ.
ಎಷ್ಟು ಸಿಕ್ಕಾಪಟ್ಟೆ ಹೇಳಿದ್ರೆ ಬೇಡ. ಒಳ್ಳೆ ವ್ಯೂಸು.
ಬಿಸ್ಲಿ ಹಿಂಗೆ ಚೆನ್ನಾಗಿ ಬರುತ್ತೆ ಅನ್ಸುತ್ತೆ ಈ ಕಡೆ.
ಸಖತ್ತಾಗಿದೆ.